ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ವ್ಯಾಪ್ತಿಯಲ್ಲಿ ಅಕ್ರಮ ಅಕ್ಕಿ ದಾಸ್ತಾನು ಸಾಗಾಣಿಕೆ. ತಾಳಿಕೋಟೆ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂತಹ ಕುಚಬಾಳ, ಬಾವೂರ, ಮಡಿಕೇಶ್ವರ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಅಕ್ರಮ ಅಕ್ಕಿ ದಾಸ್ತಾನು ಸಾಗಾಣಿಕೆ ಎಗ್ಗಿಲ್ಲದೆ ನಡೀತಾ ಇದೆ. ಬಸವನ ಬಾಗೇವಾಡಿಯ ಅಕ್ರಮ ಅಕ್ಕಿ ದಾಸ್ತಾನು ಸಾಗಾಣಿಕೆಕಾರರು ಟಮ್ ಟಮ್ ವಾಹನವನ್ನ ಬಳಸುತ್ತಿದ್ದು, ಅದಕ್ಕೆ ಯಾವುದೇ ರೀತಿಯ ನಂಬರ್ ಪ್ಲೇಟ್ ಇಲ್ಲದೆ ಆ ವಾಹನವನ್ನ ಚಲಾಯಿಸ್ತಾ ಇದ್ದಾರೆ.
ಇಲ್ಲಿ ನೋಡ್ರಿ, ಈಗ ಅಕ್ಕಿ ತುಂಬೋದು ಇಲ್ಲಿ ಬಾವು ಹತ್ರ ಕೂತ್ ಅಕ್ಕಿ ತುಂಬ್ತಾರೆ ಇವರು. ಈಗ ನಂಬರ್ ಪ್ಲೇಟ್ ಸದ್ಯಕ್ಕಿಲ್ಲ.
ಈ ಕಡೆ ಆಹಾರ ಇಲಾಖೆಯು ಇದನ್ನು ಗಮನಿಸ್ತಾ ಇಲ್ಲ, ಈ ಕಡೆ ಪೊಲೀಸ್ ಇಲಾಖೆಯು ಗಮನ ಹರಿಸದೇ ಇರುವುದನ್ನ ನೋಡಿದ್ರೆ ಈ ಎರಡು ಇಲಾಖೆಯ ಅಧಿಕಾರಿಗಳು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸುತ್ತಿದ್ದಾರೆ ಅಂತ ಸಾರ್ವಜನಿಕರ ಕೂಗು ಕೇಳಿ ಬರ್ತಾ ಇದೆ. ಇನ್ನಾದ್ರೂ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡು ಈ ಅನ್ಯಾಯ ಅಕ್ರಮವನ್ನ ತಡೆಹಿಡಿದು ತಪ್ಪಿತಸ್ಥರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಆಗ್ರಹಿಸುತ್ತಿದ್ದಾರೆ. ವರದಿ ಉಸ್ಮಾನ್ ಭಗವಾನ್, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ಮುದ್ದೇಬಿಹಾಳ.
ನೋಡ್ರಿ ಫ್ರೆಂಡ್, ಈ ಗಾಡಿಗೆ ನಂಬರ್ ಪ್ಲೇಟಲ್ಲಿ ಏನಿಲ್ಲ. ಇಲ್ಲಿ ಬಂದು ದೋ ನಂಬರ್ ಯಾರು ಮಾಡ್ತಾ ಇದಾರೆ ಇವರು. ಆಗ ಅಕ್ಕಿ ತುಂಬೋದು ಕಾಟ. ಇಲ್ಲಿ ನೋಡ್ರಿ, ಈಗ ಅಕ್ಕಿ ತುಂಬೋದು ಇಲ್ಲಿ ಬಾವು ಹತ್ರ ಕೂತ್ ಅಕ್ಕಿ ತುಂಬ್ತಾರೆ ಇವರು. ಈಗ ನಂಬರ್ ಪ್ಲೇಟ್ ಸದ್ಯಕ್ಕಿಲ್ಲ. ಈಗ ಡ್ರೈವರ್ ಇವ, ಅವಾಗ ಅಕ್ಕಿ ತುಂಬ ಅವ. ಇವ್ರು ಹಿಂಗದಾರ. ಹಾಂ ಹಾಂ ಇಲ್ಲಿ ಕೇಳು, ಈಗ ಇಲ್ಲಿ ಅದಾರ ಇವರು. ಇವ್ರು ಅಕ್ಕಿ ದೋ ನಂಬರ್ ಮಾಡಕತ್ತಾರ ಇವರು. ನಾವು ಜೈ ಭೀಮ್ ಸಂಘ ಅಧ್ಯಕ್ಷ ಹತ್ರ ಮಾತಾಡ್ತಾ ಇದ್ವಿ. ಈಗ ಈ ಗಾಡಿ ನಂಬರ್ ಪ್ಲೇಟ್ ಸದ್ಯಕ್ಕಿಲ್ಲ. ಬರೀ ಒಂದು ರೇವಣ ಸಿದ್ದೇಶ್ವರ ಪ್ರಸನ್ನ ಅಷ್ಟೇ ಅಕ್ಷರ, ಒಂದು ಏನು ನಂಬರ್ ಸದ್ಯಕ್ಕಿಲ್ಲ. ಯಾರ್ಯಾರು ಗುಜ್ಜ ಹೋದ್ರೆ ಜವಾಬ್ದಾರಿ ಇವ್ರದ, ಇವ್ರಿಗೆ ಯಾರು?
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.